ಶಾಸಕರಿಗೆ ಒಂದೂವರೆ ಗಂಟೆ ಕಾದು ಸುಸ್ತಾದ ವಿಕಲಚೇತನರು, ಒಂದೂವರೆ ಗಂಟೆ ತಡವಾಗಿ ವಿಕಲಚೇತನರಿಗೆ ತ್ರಿಚಕ್ರ ವಿತರಣೆ. ಪ್ರತಿ ಕಾರ್ಯಕ್ರಮಕ್ಕೂ ಮೂರ್ನಾಲ್ಕು ಗಂಟೆ ತಡವಾಗಿ ಬರುವ ಶಾಸಕ ಸಿಮೆಂಟ್ ಮಂಜು ಇಂದು ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮಕ್ಕೂ ಒಂದೂವರೆ ಗಂಟೆ ತಡವಾಗಿ ಬಂದ ಘಟನೆ ನಡೆಯಿತು. ಒಂದೂವರೆ ತಿಂಗಳ ಹಿಂದೆಯೇ ವಿಕಲಚೇತನರಿಗಾಗಿ ಸರ್ಕಾರ ವಿವಿಧ ಯೋಜನೆ ಅಡಿಯಲ್ಲಿ ಸುಮಾರು ಹದಿನೇಳು ಲಕ್ಷ ರೂಪಾಯಿ ವೆಚ್ಚದ ಹದಿನಾರು ತ್ರಿಚಕ್ರ ವಾಹನ ಖರೀದಿಸಿ ಕಚೇರಿ ಮುಂದೆ ನಿಲ್ಲಿಸಲಾಗಿತ್ತು. ಆದರೆ ಶಾಸಕ ಸಿಮೆಂಟ್ ಮಂಜು ಅವರು ತ್ರಿಚಕ್ರ ವಾಹನ ವಿತರಣೆ ಮಾಡಬೇಕೆಂದು ಒಂದೂವರೆ ತಿಂಗಳಿಂದ ದಿನ ನಿಗದಿ ಮಾಡದೆ ಸತಾಯಿಸುತ್ತಿದ್ದರು ಎಂದು ಹೇಳಲಾಗುತ್ತಿದ್ದು, ತ್ರಿಚಕ್ರ ವಾಹನಗಳು ಒಂದೂವರೆ ಎರಡು ತಿಂಗಳಲ್ಲಿ ಬಿಸಿಲಲ್ಲಿ ಒಣಗಿ ಮಳೆಯಲ್ಲಿ ನೆಂದು ಕೆಲ ವಾಹನಗಳ ಬಣ್ಣವೂ ಮಾಸಿದ್ದವು. ಈ ಹಿನ್ನೆಲೆಯಲ್ಲಿ ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯ ನಟರಾಜ್ ನಕಲಗೋಡು ಶಾಸಕರು ಹಾಗೂ ಅಧಿಕಾರಿಗಳ ನಡೆಯನ್ನ ಖಂಡಿಸಿ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದರು. ಇನ್ನು ಈ ಸುದ್ದಿ ಪತ್ರಿಕೆ ಹಾಗೂ ಸುದ್ದಿವಾಹಿನಿಯಲ್ಲಿ ಪ್ರಕಟವಾಗುತ್ತಿದ್ದಂತೆ ಹದಿನಾರು ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಶಾಸಕರ ನಿರ್ದೇಶನದಂತೆ ಇಂದು ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲ ಫಲಾನುಭವಿಗಳಿಗೆ ಒಂಬತ್ತು ಗಂಟೆಯೊಳಗೆ ದೂರವಾಣಿ ಮೂಲಕ ಬರುವಂತೆ ಸೂಚಿಸಿದರು. ಅದರಂತೆ ಫಲಾನುಭವಿಗಳು ತ್ರಿಚಕ್ರ ವಾಹನ ಪಡೆಯಲು ಅರ್ಧ ಗಂಟೆ ಮೊದಲೇ ಊಟ ತಿಂಡಿ ಮಾಡದೆ ಫಲಾನುಭವಿಗಳು ತನ್ನ ಸಂಬಂಧಿಕರ ಜೊತೆ ಕಚೇರಿಗೆ ಬಂದರು. ಆದರೆ ಶಾಸಕರು ಮಾತ್ರ ಮಾಮೂಲಿಯಂತೆ ಒಂದೂವರೆ ಗಂಟೆ ತಡವಾಗಿ ಬಂದರು. ಅದರಲ್ಲಿ ತಿಂಗಳಿಂದ ಕಾದು ಕಾದು ಸುಸ್ತಾಗಿದ್ದ ಫಲಾನುಭವಿ ಹಾಗೂ ಅವರ ಸಂಬಂಧಿಕರಿಗೆ ಕೊಂಚ ಅಸಮಾಧಾನಕ್ಕೆ ಕಾರಣವಾಯಿತು. ಇನ್ನು ಸಭೆಯಲ್ಲಿ ಕೆಲವರಂತೂ ಪ್ರತಿ ಕಾರ್ಯಕ್ರಮಕ್ಕೂ ಶಾಸಕರು ಈ ವಿಕಲಚೇತನ ಕಾರ್ಯಕ್ರಮಕ್ಕೆ ತಡವಾಗಿ ಬಂದರೆ ಹೇಗೆ ಎಂದು ತಮ್ಮಗಳ ಅನಿಸಿಕೆ ಪಕ್ಕದಲ್ಲಿದ್ದವರ ಜೊತೆ ಹಂಚಿಕೊಳ್ಳುತ್ತಿದ್ದು ಸಾಮಾನ್ಯವಾಗಿತ್ತು.